ಹೆಸರು ಶಂಕರ್ನಾಗ್ ಒಡೆಯರ್ ಅಂತೇಳಿ. ನಾನು ಮೂಲತಃ ಬಂದು ಉತ್ತರ ಕನ್ನಡದವನು. ನಾನು ಸ ರಂಗಭೂಮಿ ಕಲಾವಿದ ಹಾಗೂ ಸಿನಿಮಾ ಕಲಾವಿದ. ಜೊತೆಗೆ ಸಿನಿಮಾದಲ್ಲಿ ಅಸೋಸಿಯೇಟ್ ಆಗಿ, ಕೋ ಡೈರೆಕ್ಟರ್ ಆಗಿ, ಅಸಿಸ್ಟೆಂಟ್ ಆಗಿ, ಜೊತೆಗೆ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳನ್ನ ಮಾಡ್ತಾ ಕೆಲಸ ಮಾಡ್ತಾ ಇದ್ದೀನಿ ಇವಾಗಲೂ. ಆಮೇಲೆ ದ್ವಿತೀಯ ಅಂತ ಒಂದು ಶಾರ್ಟ್ ಫಿಲ್ಮಲ್ಲಿ ಅದ್ರಿಗೆ ನಿರ್ದೇಶನ ಹಾಗೂ ನಟನೆ ಮಾಡಿದ್ದೀನಿ. ಇದರ ನಿರ್ಮಾಣ ಬಂದು ನಮ್ಮ ನಮ್ಮ ತಂದೆ ತಾಯಿನೇ ಮಾಡಿರೋದು. ಇದರ ಕೋ ಪ್ರೊಡ್ಯೂಸರ್ ಬಂದು ಜೀವನ್ ಫರ್ನಾಂಡಿಸ್ ಅಂತ ಹೇಳಿ ಹಾಗೂ ಸ್ವರೂಪ್ ಬಿ ಜಿ ಅಂತ ಮಾಡಿದ್ದಾರೆ. ಹಾಗೂ ದ್ವಿತೀಯ ಶಾರ್ಟ್ ಫಿಲ್ಮ್ ಕತೆ ಮತ್ತು ಡೈಲಾಗ್ ರೈಟಿಂಗ್ ಬರ್ದಿರೋದು ಪ್ರಸಾದ್ ಇಂಗಳಿಗೆ ಅಂತ, ಅವ್ರು ಇಲ್ಲೇ ಇದ್ದಾರೆ, ಮಾತಾಡ್ತಾರೆ ಮಾತಾಡ್ತಾರೆ.
ನಮಸ್ತೆ, ನನ್ನ ಹೆಸರು ಪ್ರಸಾದ್ ಇಂಗಳಿಗೆ ಅಂತ. ಈ ದ್ವಿತೀಯ ಸಿನಿಮಾದ ದ್ವಿತೀಯ ಸಿನಿಮಾದ ಕತೆ ಮತ್ತು ಡೈಲಾಗ್ಸ್ನ ಬರೆದಿದ್ದೇನೆ. ನನಗೆ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಈ ಕತೆನ ನಾನು ನ್ಯೂಸ್ ಪೇಪರ ಮತ್ತು ಪ್ರಜಾವಾಣಿ ನ್ಯೂಸ್ ನ್ಯೂಸ್ ಪೇಪರ್ ಜಾಸ್ತಿ ಓದ್ತಿದ್ನಲ್ಲ, ಅವಾಗೆಲ್ಲ ಈ ಥರ ಆತ್ಮಹತ್ಯೆಗಳು ಮತ್ತು ಈಗ ಈ ಥರ ನೆಗೆಟಿವ್ ಈ ಥರ ಮೈಂಡ್ಸೆಟ್ ಇರೋದು, ಆ ಥರ ಎಲ್ಲ ನ್ಯೂಸ್ಗಳು ಜಾಸ್ತಿ ಓದ್ ಓದ್ತಾ ಇದ್ದೆ. ಹಾಗಾಗಿ ಯಾ ಯಾವ ರೀತಿ ಮನಸ್ಸು ನಮ್ಮ ಮೇಲೆ ಪರಿವರ್ತನೆಗೊಳ್ಳುತ್ತೆ, ಬಾಹ್ಯ ಮನಸ್ಸು ಸುಪ್ತ ಮನಸ್ಸು ಅಂತ ಎರಡು ಮನಸ್ಸು ಇರುತ್ತಲ್ಲ, ಅವು ಯಾವ ಥರ ಮನುಷ್ಯನ ಆಲೋಚನೆಗಳನ್ನು ಇದು ಮಾಡುತ್ತೆ ಅಂತಂದು ಅದು ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ನನ್ನ ತಲೆಯಲ್ಲಿ ಒಂದು ಕತೆ ಬಂತು. ಅದನ್ನು ನಾವು ಈ ದ್ವಿತೀಯ ಸಿನಿಮಾ ಮುಖಾಂತರ ತಿಳಿಸಿದ್ವಿ.
ಈಗ ಫುಲ್ಲಾಗಿ ಅದೇ ಇಲ್ಲ, ರಿಯಲ್ ಆಗಿ ಆಗಿರೋದು ಈಗ ಅಥವಾ ನಿಮ್ಮ ಕಾನ್ಸೆಪ್ಟ್
ರಿಯಲ್ ಆಗಿ ಅದು ಅದರಿಂದ ಪ್ರೇರೇಪಣೆ ಬಂದಿದೆ.
ಮೇಡಮ್
ಇನ್ಸ್ಪೈರ್ ಮಾಡ್ಕೊಂಡು.
ಪ್ರಜಾವಾಣಿ ಅಥವಾ ನ್ಯೂಸ್ ಪೇಪರಲ್ಲಿ ಬರ್ತಕ್ಕಂಥ ಪ್ರತಿದಿನ ಓದ್ತಾ ಇದ್ನಲ್ಲ, ಆ ಥರ ನ್ಯೂಸ್ಗಳು ಜಾಸ್ತಿ ನೋಡ್ತಾ ಇದ್ದೆ ನಾನು. ಮನಸ್ಸಿನ ಮೇಲೆ ಪರಿಣಾಮಗಳು, ಆತ್ಮಹತ್ಯೆ ಆಲೋಚನೆಗಳು ಬಂದು ಮನುಷ್ಯನ ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಮೇಲೆ ಕತೆ ಬಂತು.
ಮೇಡಮ್ ಹಾಗೆ ಏನಂತಂದ್ರೆ ಇವಾಗಲೂ ಪ್ರೆಸೆಂಟ್ ಆಗಿ ಪ್ರತಿಯೊಂದು ಮನುಷ್ಯ ಈಗ ನಾವಾದ್ರೂ ಅವರು ನಕಾರಾತ್ಮಕವಾಗಿ ಮತ್ತು ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾನೆ ಇರ್ತೀವಿ. ನಾವು ಒಬ್ಬರೇ ಇದ್ದಾಗ ತುಂಬಾ ನಕಾರಾತ್ಮಕ ಯೋಚನೆಗಳು ತುಂಬಾ ಓಡ್ತಾ ಇರುತ್ತೆ ನಮ್ಮ ಮನಸ್ಸಲ್ಲಿ. ಆಗ ನಾವು ಏನೋ ಸುಸೈಡ್ ಮಾಡ್ಕೊಳ್ಳೋಣ ಅಥವಾ ಏನೇ ಮಾಡೋಣ ಅಂದ್ರೆ ಸೈಕ್ ಆಗ್ತಾ ಹೋಗುತ್ತೆ ನಮ್ಮ ತಲೆ. ಆ ಥರ ಮೈಂಡ್ ಸೆಟ್ ಮೇಲೆ ಇದನ್ನ ದ್ವಿತೀಯ ಅಂತ ಒಂದು ಮಾಡಿರೋದು ಕತೆನ. ಇದು ಮೂರು ವರ್ಷ ಆಗಿದೆ ಕೆಲಸ ಮಾಡಿ. ಹಾಗೆ ಇದರಲ್ಲಿ ನಾಯಕಿಯಾಗಿ ತೇಜಸ್ವಿನಿ ಅವರು ಕೆಲಸ ಮಾಡಿದ್ದಾರೆ.
ನಮಸ್ಕಾರ. ಸೊ ನಾನು ದ್ವಿತೀಯಲ್ಲಿ ನಾನು ಡ್ಯುಯಲ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಒಂದು ಪಾಸಿಟಿವ್ ಮತ್ತು ಒಂದು ನೆಗೆಟಿವ್ ಶೇಡಲ್ಲಿ.
ಇಲ್ಲಿ ಒಂದು ಮಾತಾಡಿ.
ಆ ಮೂವಿ ಬಗ್ಗೆ ಕೇಳಿದಾಗ, ಸ್ಕ್ರಿಪ್ಟ್ ಓದಿದಾಗ ಒಳ್ಳೆ ರೀತಿಯಾಗಿ ಅನ್ನಿಸ್ತು. ಅಂದರೆ ಇವಾಗಿನ ಯುವ ಜನತೆ ಹೆಂಗೆ ಅಂದರೆ, ಏನಾದರೂ ಆಗಿಬಿಟ್ರೆ ನೆಗೆಟಿವ್ ಥಾಟ್ಸಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ. ಡಿಪ್ರೆಷನ್, ಆ್ಯಂಗ್ಸಿಟಿ ಅದೆಲ್ಲ ನಾವು ಡೈಲಿ ನ್ಯೂಸ್ ಪೇಪರಲ್ಲಿ, ನ್ಯೂಸ್ಗಳಲ್ಲಿ ಎಲ್ಲ ಕಡೆ ನೋಡ್ತಾ ಇರ್ತೀವಿ. ಸೊ ಅದಕ್ಕೆ ಅವ್ರಿಗೆಲ್ಲ ಒಂದು ಮೋಟಿವೇಶನ್ ಸಿಗಲಿ, ಅವರು ಅದರಿಂದ ಆಚೆ ಬಂದು ಜಗತ್ತು ಇನ್ನೂ ಸುಂದರವಾಗಿದೆ ಅಂತ ನೋಡಲಿ ಅನ್ನೋ ಕಾರಣಕ್ಕೆ ಈ ಸಿನಿಮಾ ಮಾಡಿದ್ವಿ. ತುಂಬ ಖುಷಿ ಆಯಿತು ಕೆಲಸ ಮಾಡಿ. Thank you.
ನಮಸ್ಕಾರ, ನನ್ನ ಹೆಸರು ಮಾಕಂ ಗಿರೀಶ್ ಅಂತ. ಈ ದಿನ ನಮ್ಮ ಸ್ನೇಹಿತರಾದಂಥ ಜಗನ್ನಾಥ್ ರಾವ್ ಅವರು ವಿ ಕೆ ಸ್ಟುಡಿಯೋಸ್ ಅನ್ನೋ ಸಂಸ್ಥೆಯ ಮುಖಾಂತರ ಎಲ್ರಿಗೂ ಕಿರು ಕನ್ನಡ ಕಿರುಚಿತ್ರ ಪ್ರದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ತುಂಬ ಹೃದಯ ಧನ್ಯವಾದಗಳು. ಅದರಲ್ಲಿ ವಿಶೇಷವಾಗಿ ಗುಬ್ಬಚ್ಚಿಗಳು ಅನ್ನೋ ಒಂದು ಶಾರ್ಟ್ ಮೂವಿ ಕೂಡ ಪ್ರದರ್ಶನ ಮಾಡಿಸಿದ್ದಾರೆ. ಅದರಲ್ಲಿ ನಾನು ಕೂಡ ಪಾ- ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಅದು ನೋಡಿದ್ಮೇಲೆ ತುಂಬ ಖುಷಿ ಆಯಿತು. ಇವೆಲ್ಲ ಶಾರ್ಟ್ ಮೂವೀಸ್ನಲ್ಲಿ ತುಂಬ ವ್ಯಾಲ್ಯೂಬಲ್ ಮೆಸೇಜಸ್ ಇರ್ತದೆ. ಇದನ್ನೆಲ್ಲರೂ ನೋಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂತ ನನ್ನ ಕೋರಿಕೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೀರು ಬದಾಮಿ ಅಂತ ಹೇಳಿ. ಆ್ಯಕ್ಚುಲಿ ನಾವು ಒಂದು ಒಂದು ಲಕ್ಷ ಎರಡು ಲಕ್ಷದಲ್ಲಿ ಈ ಸಿನಿಮಾ ಮಾಡಿದ್ವಿ. ಆ, ಹಲವಾರು ನನಗೆ ತುಂಬ ತುಂಬ ಜನಗಳು ಇದಕ್ಕೆ ಸಪೋರ್ಟ್ ಮಾಡಿದರು. ನಮ್ಮ ಭಾಗದಲ್ಲಿ ಈ ಸಿನಿಮಾ ಒಂದು ಯಶಸ್ವಿಗೆ ಅವ್ರಿಗೂ ಒಂದು ಕೃತಜ್ಞತೆ ಸಲ್ಲಿಸ್ತೀನಿ. ಆ್ಯಕ್ಚುಲಿ ಇದನ್ನು ನಾವು ಶೂಟಿಂಗ್ ಮಾಡಬೇಕಾದ್ರೆ ತುಂಬ ಅಡೆತಡೆಗಳು ಬಂದು ಒಂದು ತಿದ್ಕೊಳ್ಳೋಕ್ಕೆ ಇದು ನನಗೆ ತುಂಬ ಒಂದು ಅವಕಾಶ. ಆ, ಇವತ್ತಿನ ಒಂದು ಶೋ ನನಗೆ ತುಂಬ ಅವಕಾಶ ಆಯಿತು. ಸೊ ಹಾಗಾಗಿ ನಾನು ಇನ್ನೂ ಮುಂದೆ ಒಳ್ಳೆ ಪ್ರಯತ್ನ ಮಾಡ್ತೀನಿ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ ನನ್ನ ತಂಡದವರಿಗೆ. ಸರ್, ಇನ್ನೇನಾದರೂ ನೀವು ನನ್ನ ಈ ಸಿನಿಮಾದಲ್ಲಿ ತಪ್ಪುಗಳಾಗಿದ್ರೆ ನೀವೇನಾದರೂ ಹೇಳ್ಬೋದಾ ಸರ್?
ಇಲ್ಲ ಸರ್, ನೀವು ಸಿನಿಮಾದ ಬಗ್ಗೆ ಹೇಳಿ ಅಷ್ಟೇ.
ಹಾಂ ಹಾಂ
ಯಾರ ಹೆಸರು ಹೇಳ್ಬೋದು?
ಈ ಈ ಚಿತ್ರದಲ್ಲಿ ಒಂದಿಷ್ಟು ಕಲಾವಿದರು ಅಂತಂತಂದ್ರೆ ಸೀನಿಯರ್ ಆಗಿ ಆ, ಪ್ರಣಯ ಮೂರ್ತಿ ಸರ್ ಆಗಿರ್ಬೋದು, ರಾಜು ಗಡ್ಡಿ ಆಗಿರ್ಬೋದು, ಶರ್ವರಿ ಆಗಿರ್ಬೋದು, ಇನ್ನೂ ಸುಮಾರು ಕಲಾವಿದರು ಇದಕ್ಕೆ ನನಗೆ ತುಂಬ ಒಂದು ಕೋಆಪ್ರೇಟ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. ನಾನು ಎಲ್ಲ ಶೂಟಿಂಗ್ ಮಾಡಿರುವಂಥ ಸ್ಥಳದಲ್ಲಿ ಆ ಲೊಕೇಶನ್ಸ್ ಆಗಿರ್ಬೋದು, ಅವ್ರಿಗೆಲ್ರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ಎಲ್ರಿಗೂ ಒಳ್ಳೆಯದಾಗಲಿ.
ಇದು ಯಾವ?
ಪಾಠಶಾಲೆ.
ನಮ್ಮ ಸಿನಿಮಾದ ಹೆಸರು ಗುಬ್ಬಚ್ಚಿಗಳು ಅಂತ. ಒಂದು ಯೂತ್ಗೆ ಒಂದು ಮೆಸೇಜ್ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಮಾಡಿದ್ವಿ. ಯಾಕೆಂದರೆ ಯಾವಾಗಲೂ ಎಲ್ಲರೂ ಮೊಬೈಲಲ್ಲೇ ಅಡಿಕ್ಷನ್ ಆಗಿರ್ತಾರೆ. ಸೊ ಲೈವ್ಲಿಯಾಗಿ ಬದುಕೋದನ್ನ ಕೂಡ ಜೀವಿಸ್ಬೇಕು, ಪ್ರತಿಯೊಂದೊಂದು ಸುತ್ತಮುತ್ತ ಇರೋ ಪ್ರಕೃತಿನ ಕೂಡ ಎಂಜಾಯ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಒಂದು ಸಣ್ಣ ಪ್ರಯತ್ನ ಮಾಡಿದ್ವಿ. ಸೊ ಇದನ್ನೆಲ್ಲ ನೀವು ಕವರ್ ಮಾಡಿದ್ದೀರಾ. Thank you so much for ಎಲ್ಲ ಮೀಡಿಯಾದವ್ರಿಗೂ thank you so much.